Kannada ಬೆಳ್ಳಿತೆರೆ ಹಾಗೂ ಕಿರುತೆರೆಯಲ್ಲಿ ಕನ್ನಡಿಗರಿಗೆ ಚಿರಪರಿಚಿತವಾದಂತಹ ಹೆಸರು MandyaRamesh. ಸಿನಿಮಾ ಹಾಗೂ ಸೀರಿಯಲ್ಗಳಲ್ಲಿ ನಟಿಸೋ ಕನಸನ್ನ ಹೊತ್ತಂತಹ ನೂರಾರು ಫ್ರೆಶ್ ಟ್ಯಾಲೆಂಟ್ಗಳಿಗೆ ಸ್ಯಾಂಡಲ್ವುಡ್ ಹಾಗೂ ಸೀರಿಯಲ್ ಲೋಕಕ್ಕೆ ಕೊಡುಗೆಯಾಗಿ ನೀಡಿದಂತಹ MandyaRamesh ಈಗಲೂ ಕೂಡ ಆಕ್ಟಿಂಗ್ನಲ್ಲಿ ಬ್ಯುಸಿಯಾಗಿದ್ದಾರೆ. StarSuvarna ವಾಹಿನಿಯ Aase ಸೀರಿಯಲ್ನಲ್ಲಿ ತಂದೆಯಾಗಿರೋ MandyaRamesh guarantee news ಜೊತೆ ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿದ್ದಾರೆ. ಸೊ ಏನವರ ಆಸೆ, ಬನ್ನಿ ನೋಡೋಣ.
ನಿನ್ನ ಬೆಲೆ ಏನು ಅಂತ ಅವ್ರ ಒಲೆ ಮುಂದೆ ಬೆಂದಾಗಲೇ ಗೊತ್ತಾಗೋದು, ಸುಮ್ಮನಿರು.
ಮೂಲಭೂತವಾಗಿ ಅವನು ಯಾವಾಗಲೂ ಎಲ್ಲರ ಬಗ್ಗೆನೇ ಕರುಣೆ ಇರುವಂಥ ಮನುಷ್ಯ ರಂಗನಾಥ.
ಮನೋಜ, ನನ್ನ ಮಾತು ಕೇಳು, ಸ್ವಲ್ಪ ತಾಳ್ಮೆ ತಂದ್ಕೊಳಪ್ಪ, ತಾಳ್ಮೆ ತಂದ್ಕೊಳಕ್ಕಂದ.
ಮನೇಲಿ ಜಗಳ ಇಲ್ಲದೆ ಹೋದ್ರೆ ಬರೀ ಸೀರಿಯಲ್ ಬರ್ತಿ ರಂಗನಾಥನ್ ಥರದೇ ಪಾತ್ರಗಳಿದ್ರೆ ಯಾರು ನೋಡ್ತಾರಮ್ಮ?
ಎಷ್ಟೇ ಹೇಳ್ದೆ ಗುಗ್ರಿ ನಾನು ನಿನಗೆ, ಏನು ಮುಚ್ಚಿಡ್ಬೇಡ, ಎಲ್ಲ ಸತ್ಯನೂ ಹೇಳು ಅಂತ ಹೇಳುತ್ತಾ ಇಲ್ವಾ?
ಅವಳು ಇದುವರೆಗೂ ಯಾರು ಇವಳು ದಬಾಯಿಸೇ ಇರಲಿಲ್ಲ. ಯಾರಿಗೆ? ನನ್ನ ಹೆಂಡತಿ ಪಾತ್ರ ಮಾಡೋಳಿಗೆ. ಈ ಹುಡುಗಿ ಬಂದು ದಬಾಯಿಸ್ತಾ ಬಿದ್ದವಳೆ, ಎದ್ವತ್ತ ಎಕ್ತಾ ಬಿದ್ದಿದ್ದಾಳೆ.
ಅತ್ತೆ ಮಾತನ್ನ ಮೀರದೇ ಇಲ್ಲ.
ಹಾಗೇನಿಲ್ಲ ಅತ್ತೆ, ನಾನು ಮೀನಾ ಅವ್ರಿಗೆ ಎದುರು ಮಾತಾಡಕ್ ಆಗ್ಲಿಲ್ಲ ಅಷ್ಟೆ.
ನಮ್ ಜೊತೆ ಈಗ ರಂಗನಾಥ್ ಅವರಿದ್ದಾರೆ. ಅವ್ರಿಗೆ ನಾನು ಫಸ್ಟ್ ಕ್ವಶನ್ ಏನ್ ಕೇಳ್ತೀನಿ ಅಂದ್ರೆ, ನೀವು ಹೇಗೆ ಈ ಸಕ್ಕರೆ ಬೈಲು ಶಾಂತಿ ಅವ್ರನ್ನ ಸಹಿಸ್ಕೊಂಡಿದ್ದೀರಾ ಅಂತ.
ಒಂದು, ನನ್ನ ಹೆಂಡತಿ ಶಾಂತಿ ಅಂತ ಏನಿದ್ದಾಳಲ್ಲ, ಅವಳಿಗೆ ದೇವರು ಅನ್ವರ್ಥನಾಮ ಆಗಬಾರ್ದು ಅಂತಲೇ ಆ ಹೆಸರಿಟ್ಟು ಕಳಿಸ್ತೇನೆ. ಅಂದರೆ ಪ್ರಪಂಚದಲ್ಲಿರೋ ಎಲ್ಲ ಅಶಾಂತಿಯ ಗೂಡು, ಎಲ್ಲ ಸಣ್ಣತನಗಳ ಮೊತ್ತ ಅದನ್ನು ಸೇರಿ ಆ ಒಂದು ಜೀವನ ಕ್ರಿಯೇಟ್ ಮಾಡಿದ್ದಾನೆ. ಅದು ನನ್ನಂಥವನಿಗೆ ಯಾಕೆ ಸಿಕ್ಬಿಟ್ಟಿದೆ ಅಂತ ಇವತ್ತಿನ ಜಗತ್ತಲ್ಲಿ ಯಾರ್ಯಾರು ಈ Aase ಸೀರಿಯಲ್ ನೋಡ್ತಾ ಇಲ್ಲ ಅವರೆಲ್ಲರದು ಒಂದು ದೊಡ್ಡ ಪ್ರಶ್ನಾರ್ಥಕ ಚಿಹ್ನೆ, ನಿಮ್ಮದು ಮಾತ್ರ ಅಂತಲ್ಲ. ಯಾಕೆ ಅಂತಂದರೆ ಆ ಥರದ ಪಾತ್ರ ಅದು. ಮಾತೆತ್ತಿದ್ರೆ ಜಗಳ, ಮಾತೆತ್ತಿದ್ರೆ ಸಣ್ಣತನ, ಮಾತೆತ್ತಿದ್ರೆ ಸಣ್ಣ ಬುದ್ಧಿ. ಆದರೆ ಇನ್ನೊಂದು ವಿಶೇಷ ಏನು ಅಂದರೆ, ಅಷ್ಟೆಲ್ಲ ಇದ್ದರೂ ನನಗೆ ಯಾವಾಗ ಆಕ್ಸಿಡೆಂಟ್ ಆಗಿದೆ ಅಂದು ನಾನು ಯಾವಾಗಲೂ ಮಾತು ಬಿಟ್ಟರೆ, ನಾನು ಮಾತಾಡದೆ ಹೋದರೆ, ಚೆನ್ನಾಗಿಲ್ಲದೆ ಹೋದರೆ ಅದಕ್ಕೆ ಪರಿತಪಿಸ್ಬಿಡ್ತಾಳೆ. ಇದು ಭಾರತದ ಬಹುತೇಕ 90% ಎಲ್ಲ ಹೆಣ್ಣು ಮಕ್ಕಳ ಒಂದು ದ್ಯೋತಕ. ಏನು ಅಂದರೆ, ಗಂಡ ಎಂಥವನೇ ಆಗಿರಲಿ, ಏನೇ ಮಾಡಲಿ, ಅವ್ನು ಮತ್ತೊಂದು ಏನೇ ತಿರ್ಗಾಡ್ಕೊಂಬರಲಿ, ಎಲ್ಲ ಥರದ ತೊಂದರೆಗಳಿದ್ರೂ ಇವನು ನನ್ನ ಗಂಡ, ನಾನು ಅವ್ನು ಬಿಟ್ಟಿರೋಕ್ಕಾಗಲ್ಲ, ನಾನು ಅವ್ನು ಪ್ರೀತಿ ಮಾಡಬೇಕು ಅಂತ ಪೂರ್ಣವಾಗಿ ಸಮರ್ಪಣಾ ಮನೋಭಾವದಿಂದ ಬದುಕಂಥವಳು. ಅವಳಿಗೆ ಆ ಥರದ್ದೊಂದು ಕ್ವಾಲಿಟಿ ಇದೆ. ಅದು ಅವಳು ನಾನು ನೋಡ್ದಂಗೆ ತುಂಬ ಒಳ್ಳೆಯ ಕ್ವಾಲಿಟಿ ಅದೇನೇ ಅವಳದು. ಅಂದರೆ ಅವಳು ಅವಳ ಮಗನಿಗಾಗಿ ಎಷ್ಟು ಜೀವ ಕೊಡಬಲ್ಲಳೋ ಹಾಗೆ ಮನೋಜನ್ಗೆ ಎಷ್ಟು ಜೀವ ಕೊಡ್ತಾಳೋ ಹಾಗೆ ತನ್ನ ಗಂಡನಿಗೆ ಕೂಡ, ರಂಗನಾಥನಿಗೆ ಕೂಡ ಬಹಳ ಪ್ರೀತಿ ತೋರಬಲ್ಲಳು ಅವಳು. ಅದಕ್ಕಾಗಿ ಅವನು ಉಪವಾಸ ಮಾಡಲ್ಲ ಅಂದಾಗ ಅವಳು ಊಟ ಬಿಟ್ಬಿಡ್ತಾಳೆ. ಅವಳು ನಾವು ಮಾತಾಡ್ಸಲ್ಲ ಅಂದಾಗ ಪರಿತಪಿಸ್ಬಿಡ್ತಾಳೆ, ಒದ್ದಾಡ್ಬಿಡ್ತಾಳೆ. ಮತ್ತು ಮಾರನೇ ದಿವಸ ಅದೇ ಕೆಲಸ ಮಾಡ್ತಾಳೆ, ಅದೇ ಜಗಳ, ಅದೇ ರಂಪ, ಅದೇ. ಆಮೇಲೆ ಅದೆಲ್ಲ ಮಾಡದೆ ಹೋದರೆ ಜನ ನೋಡಬೇಕಲ್ಲ. ಮನೇಲಿ ಜಗಳ ಇಲ್ಲದೆ ಹೋದರೆ ಬರೀ ಶಾಂತಯುತವಾಗ್ಲೇ ಎಲ್ಲ ಸೀರಿಯಲ್ ಬರ್ತಿ ರಂಗನಾಥನ್ ಥರದೇ ಪಾತ್ರಗಳಿದ್ರೆ ಯಾರು ನೋಡ್ತಾರಮ್ಮ? ಆಸೆನ ಇಷ್ಟೊಂದು ಕಿಕ್ಕಿರಿದು ಜನ ನೋಡ್ತಾ ಇದ್ದಾರೆ, ಅಷ್ಟೊಂದು ಜನಪ್ರಿಯವಾದ ಧಾರಾವಾಹಿ, ಇಡೀ ಸುವರ್ಣಗೆ ನಂಬರ್ 1 ಆಗಿ ತುಂಬ ಜನ ಪ್ರೀತಿ ಮಾಡೋ ಧಾರಾವಾಹಿ ಅಂತ ಯಾಕೆ ನೋಡ್ತಾರೆ ಅಂದರೆ ಅಷ್ಟೊಂದು ವೈಬ್ರೆಂಟ್ ಕೂಡ ಇದೆ. ಈ ತಾಮಸ ರಾಜಸ ಅಂತ ಬೇರೆ ಬೇರೆ ಕ್ವಾಲಿಟಿಗಳಿರ್ತದಲ್ಲ, ಅದರಲ್ಲಿ ಆ ತಾಮಸನ ಹೊಂದ್ಕೊಂಡು ಈ ಥರದೊಂದು ತದ್ವಿರುದ್ಧವಾದ ಸಾತ್ವಿಕವಾದ ನಂತರದೊಂದು ಪಾತ್ರ ಮಾಡಿರೋದ್ರಿಂದ ಇವೆರಡನ್ನು ಬ್ಯಾಲೆನ್ಸ್ ಮಾಡ್ಕೊಂಡೇ ಹೋಗ್ತಾ ಇದ್ದಾರೆ. ಜನ ಅದನ್ನು ಸ್ವೀಕರಿಸಿದ್ದಾರೆ ಅನ್ನೋದೊಂದು ದೊಡ್ಡ ಹೆಮ್ಮೆ.
ಸರ್, ಈಗ ನೀವು ಬೈಬೇಕಾದ್ರೆ ಕೂಡ ಶಾಂತಿ ಅವರಿಗೆ ಒಂದೊಂದು ಪದಗಳನ್ನ ಹುಡುಕಿ ಹೇಳ್ತಿರ್ತೀರ. ಆ ಗಾದೆ ಆಗಿರ್ಬೋದು ಅಥವಾ ಒಂದು ಕತೆಗಳನ್ನ ಹೇಳೋದಾಗಿರ್ಬೋದು ಅಥವಾ ಈ ರೀತಿಯಾಗಿ ಮಾತಲ್ಲೇನೆ ಒಡೆಯೋದಾಗಿರ್ಬೋದು, ಎಲ್ಲಿ ಎಲ್ಲಿ ಹುಡ್ಕೊಂಡ್ ಬರ್ತೀರಾ ಸರ್ ಆ ಪದಗಳನ್ನೆಲ್ಲ?
ಇಲ್ಲ, ಒಂದು ಅದು ಮೂಲ ಕಥೆ ಬರೆದವನು ಒಂದು ಯಶಸ್ಸಾದರೆ, ಎರಡನೇದು ನಮ್ಗೆ ಯಾರು ಶ್ರೀಕಾಂತ್ ಅಂತ ಬರೀತಾ ಇದ್ದಾರಲ್ಲ, ಅದನ್ನು ಅವರು ತುಂಬ ಕಷ್ಟಪಟ್ಟು ಅದನ್ನು ಬರೀತಾರೆ. ಆರಂಭದಲ್ಲಿ ಒಂದು ನಾಲ್ಕನ್ನು ನನಗೀಗಲೂ ಒಳ್ಳೇದು ಅತ್ಯುತ್ತಮವಾದ ಏನಾರು ಕಂಡ್ರೆ ನಾನು ಅದನ್ನು ಹಾಕೋತೀನಿ ಅಂದರೆ ಡೈರೆಕ್ಟ್ರು ಬೇಡ ಅನ್ನಲ್ಲ, ನಮ್ಮ ಡೈರೆಕ್ಟ್ರು ಅದನ್ನು ಬೇಡ ಅನ್ನಲ್ಲ. ಆಮೇಲೆ ಶ್ರೀಕಾಂತ್ ಕೂಡ ಚೆನ್ನಾಗಿದೆ ಸಾರ್ ಅಂತಾರೆ. ಅದು ಬೈಗಳುಗಳ ಅವಳು ಬಳಸುವಂಥ ಬೇರೆ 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 ಅನೇಕ ಪೌರಾಣಿಕ ಪದಗಳು, ಬೈಗಳುಗಳು ಮತ್ತು ಗಾದೆಗಳು ಮತ್ತು ನುಡಿಗಟ್ಟುಗಳು, ಬಸವಣ್ಣರ ವಚನ, ಸರ್ವಜ್ಞರ ವಚನ, ಎಲ್ಲೆಲ್ಲಿ ಏನೇನು ಮೌಲ್ಯಾಧಾರಿತವಾದ್ದು kannada ಭಾಷೆಯಲ್ಲಿದೆಯಲ್ಲ ಅದೆಲ್ಲದನ್ನು ಈ ಸೀರಿಯಲ್ನಲ್ಲಿ ಬೇರೆ ಬೇರೆ ಸಂದರ್ಭಗಳಲ್ಲಿ ಬಳಸ್ತಾನೆ ಹೋಗ್ತಾ ಇದ್ದೀನಿ. ಅದು ನನ್ನ ರಂಗಭೂಮಿ ಕೊಡುಗೆ ಅಷ್ಟೇ. ರಂಗಭೂಮಿಲಿ ನಾನು ಹುಡ್ಕೊಂಡಂಥ ಬೇರೆ ಬೇರೆ ಪ್ರತಿದಿನ ಪ್ರತಿಯೊಂದು ಸೀನ್ ನಡಿಬೇಕಾದ್ರೂ ನಾನು ಈ ಸೀನಲ್ಲಿ ನಾನೇನು ಮಾಡ್ಬೋದು ಮತ್ತು ಅವ್ರು ಇನ್ನೇನು ಮಾಡ್ಬೋದು ಅಂತ ಎದುರಿಗಿದ್ದವ್ರ ಬಗ್ಗೆ ಯಾವಾಗಲೂ ವಿಚಾರ ಮಾಡ್ತಾ ಇರ್ತೀನಿ. ಅದೊಂದು ದೊಡ್ಡ ಸಂತೋಷ. ಮತ್ತು ಆ ಥರ ಒಂದು ಸ್ವಾತಂತ್ರ್ಯ ಕೊಟ್ಟಿದ್ದಾರೆ, ಡೈರೆಕ್ಟರ್ ಆಗಲಿ ಪ್ರೊಡ್ಯೂಸರ್ ಆಗಲಿ ಆ ಥರದ್ದೊಂದು ಕೊಟ್ಟಿದ್ದಾರೆ. ರಮೇಶ್ ಅರವಿಂದ್ ಅವರು ಎಂಜಾಯ್ ಮಾಡ್ತಾ ಇದ್ದಾರೆ. ಮತ್ತು kannada ಜನ ನೀವು ಹೇಳ್ದಂಗೆ ನನಗೆ ನೀವು ಕೇಳಿದ ತುಂಬ ದೊಡ್ಡ ಸಂತೋಷ ಏನಾಯಿತು ಗ್ಯಾರಂಟಿ ನ್ಯೂಸ್ನವರು ಅಂದರೆ, ಓ ಇಷ್ಟೊಂದು ಸೂಕ್ಷ್ಮವಾಗಿ ನೋಡ್ತಾ ಇದ್ದೀರಿ ಅಂತ. ಅಂದರೆ ಜನ ನೋಡ್ತಾ ಇದ್ದಾರೆ ಆ ಸೀರಿಯಲ್ನ, ಗಮನಿಸ್ಕೊಂಡಿದ್ದಾರೆ, ಎಷ್ಟೊಂದು ಪದಗಳು ಹುಡುಕಿದ್ದಾರೆ, ಎಷ್ಟೊಂದು ಬೈಗಳು ಹುಡುಕಿದ್ದಾರೆ ಅಂತ. ಆಮೇಲೆ ಒಂದು ಭಾಷೆಯ ಬೆಳವಣಿಗೆಗೆ ಬೈಗಳುಗಳು ತುಂಬ ಸಹಾಯ ಮಾಡ್ತವೆ. ಒಂದು ಭಾಷೆ ಉಳಿಬೇಕು ಅಂದರೆ ಇಂಗ್ಲೀಷ್ನಲ್ಲಿ ಇರೋದು 4 ಪದ, ಅದನ್ನು ಕೆಟ್ಟದಾಗ ಬೈದು ಅಸಹ್ಯ ಮಾಡ್ಕೊಳ್ಳೋಕ್ಕಿಂತ ಕನ್ನಡದ್ದು ಹುಡುಕಿ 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 ತೆಗೆದು ಬೈಕೊಳ್ಳೋದಿದೆಯಲ್ಲ, ಸೌದಾಮಿನಿ ಅಂತಲೋ ಮತ್ತೊಂದೇನೋ ಮಂಡೋದರಿ ಅಂತಲೋ ಅಥವಾ ಶೂರ್ಪಣಕಿ ಅಂತಲೋ ಯಾವುದೋ ಪೌರಾಣಿಕ ರಾಕ್ಷಸಿ ಪಾತ್ರದ್ದು ಒಳ್ಳೆ ಪಾತ್ರದ್ದು ಎಲ್ಲದನ್ನೂ ಸೇರಿಸಿ ತಿರ್ಸಿ ಮುಸಿ ರಾವಣಿ ಅಂತೆಲ್ಲೂ ಬಳಸೋದಿಲ್ಲ ನಾವು. ರಾವಣಿ ಅಂತ ಅವಳಿಗೊಂದ್ಸಲಿ ಹೇಳ್ಬಿಡ್ತಾನೆ ಒಂದ್ಸಲಿ, ಯಾವಾಗ ಒಂದ್ಸಲಿ ಈ ಥರದ್ದು ಏನೋ ಬೇರೆ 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 ಹುಡುಕಾಟ ಇದೆಯಲ್ಲ, ಅದರಿಂದ kannada ಭಾಷೆಯನ್ನು ಬೆಳೆಸುವುದು ಮತ್ತು ಬಳಸುವುದು ಒಟ್ಟಿಗೆ ನಡೀತಾ ಇದೆ. ಅದೊಂದು ಭಾಳ ಅಪರೂಪದ ಕೆಲಸ ಅದು. ಹಾಗಾಗಿ ಅವರೆಲ್ಲ ವಚನಗಳು ಮತ್ತು ಜಾನಪದ ನುಡಿಗಟ್ಟುಗಳು ಮತ್ತು ಗಾದೆಗಳು ಇದೆಲ್ಲವೂ ಈ ನಮ್ಮ ಸೀರಿಯಲ್ನಲ್ಲಿ ಹಾಸು ಹೊಕ್ಕಾಗಿದೆ ಮತ್ತು ಸಹಜವಾಗಿದೆ. ಅದು ನನಗೂ ಕೂಡ ಒಂದು ದೊಡ್ಡ ಹೆಮ್ಮೆ.
ಸರ್, ಈಗ ಅಂದ್ರೆ ಶಾಂತಿ ಅವ್ರಿಗೆ ದೊಡ್ಡ ಮಗ ಮನೋಜ್ ಇಷ್ಟ ಆದ್ರೆ ನಿಮ್ಗೆ ಸೂರ್ಯ ಅವ್ರ ಇಷ್ಟ. ಪಾಪ ರವಿ ಎಲ್ಲಿ ಹೋಗ್ಬೇಕು ಅನ್ನೋದು ನನ್ಗೆ ಬೇಜಾರಾಗ್ತಾ ಇರುತ್ತೆ. ಅವ್ರು ನ್ಯೂಟ್ರಲ್ ಆಗ್ಬಿಟ್ಟಿದಾರಲ್ಲ, ಈ ಕಡೆ ಅಮ್ಮಂಗೆ ಮನೋಜ್ ಇಷ್ಟ, ಅಪ್ಪನ್ಗೆ ಸೂರ್ಯ ಇಷ್ಟ ಅಂತ. ಪಾಪ ರವಿ ಪರಿಸ್ಥಿತಿ ಏನು ಸರ್?
ಇಲ್ಲ, ಒಂದೊಂದು ಮನೇಲಿ ಕೆಲವು ಮಕ್ಕಳು ಹಂಗಿರ್ತಾವೆ ಪಾಪ, ಯಾವುದಕ್ಕೂ ದಕ್ಕದಂಗೆ. ನಮ್ಮಲ್ಲಿ ನಾನಿದ್ದೆ ಅಂತ ಯಾವಾಗಲೂ ಅನ್ಕೋತೀನಿ. ನಾನು ನಮ್ಮ ಮನೇಲಿ MandyaRamesh ಆಗಿ ಏನಾದ್ರು ಇದ್ದರೆ ಹಾಗೆ ಇದ್ನೇನೋ ನಾನು ಅಂತ ಅನ್ಕೋತೀನಿ. ಯಾಕೆಂತಂದರೆ ಒಬ್ಬಳೇ ಮಗಳು ಅಂತ ತುಂಬ ಪ್ರೀತಿ ಮಾಡೋ ಒಂದು ಮಗಳಿರ್ತಾ ಇದ್ಲು, ಹಿರಿ ಮಗ ಅಂತ ಅವ್ನು ಪ್ರೀತಿ ಮಾಡೋರು. ನಾನು ಯಾವಾಗಲೂ ನಾಟಕ ಪಟಕ ಅಂತ ಪೊರಿ ತಿರ್ಕೊಂಡಿದ್ನಲ್ಲ, ಹಾಗಾಗಿ ಓ ರಂಗಭೂಮಿಯವನು ಅಂತನೂ ನೆಗ್ಲೆಕ್ಟೆಡ್ ಕೂಸೇನೋ ನಾನು ಅಂತ ಅನ್ಕೋತಾ ಇದ್ದೆ. ಆ ಥರದ ಮಕ್ಕಳುಗಳು ಇರ್ತವೆ. ಅಂದರೆ ಒಂದು ಮನೇಲಿ ಅದು ಕಾನ್ಷಿಯಸ್ ಆಗಿ ಮಾಡೋದು ಅಂತಲ್ಲ, ಒಟ್ಟು ವಿಷಯ ಏನಾದ್ರು ಬಂದಾಗ, ಚರ್ಚೆ ಬಂದಾಗ ಕರೆಕ್ಟಾಗಿ ಒಂದು ಪ್ರಮುಖವಾದ ಸ್ಥಾನ ತೊಗೊಂಡೇ ತಗೋತಾನೆ. ಅದಿದೆ ಇದೆ ಅವ್ನ ಟ್ರ್ಯಾಕಲ್ಲೂ ಚೆನ್ನಾಗಿದೆ. ಯಾವುದೋ ಒಂದು ಲವ್ ಮಾಡೋದು, ಪ್ರೀತಿ ಮಾಡೋದು, ಮತ್ತು ಹಾರಿಸ್ಕೊಂಡು ಹೋಗೋದು, ಮತ್ತು ಜಗಳ ಮಾಡೋದು ಎಲ್ಲ ಅವ್ನ ಟ್ರ್ಯಾಕ್ ಒಂದು ಮಹತ್ವ ಇದ್ದೇ ಇದೆ. ಆದರೆ ಆ ಪಾತ್ರ ಸ್ವಲ್ಪ ಮಿಕ್ಕ ಎರಡು ಪಾತ್ರಗಳಿಗಿಂತ ಇವನು ಫುಲ್ ವೈಬ್ರೆಂಟ್ ಆದರೆ, ಅವನು ಫುಲ್ ಕನ್ನಿಂಗ್ ಆದರೆ, ಅವನು ಮೂರನೇವನು ಸ್ವಲ್ಪ ಸಾಫ್ಟು, ಸಾತ್ವಿಕವಾದ ಪಾತ್ರ ಅದು. ನಾನು ಆಗಲೇ ಹೇಳ್ದಂಗೆ ಆಂಗಿಕ, ವಾಚಿಕ, ಆಹಾರ್ಯ, ಸಾತ್ವಿಕ ಅಂತ ನಾಲ್ಕು ಥರದ ಆ್ಯಕ್ಟಿಂಗ್ ವೆರೈಟಿಗಳು ಹೆಂಗಿದೆ, ಹಾಗೆ ರಾಜಸ, ತಾಮಸ, ಸಾತ್ವಿಕ ಈ ಥರದ್ದು ಬೇರೆ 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 ಸತ್ವಪೂರ್ಣವಾದ್ದೆಲ್ಲ ಇದೆಯಲ್ಲ, ಆ ಮಗುದು ಸ್ವಲ್ಪ ಸಾತ್ವಿಕವಾದ ಪಾತ್ರ ಅದು. ಹಾಗಾಗಿ ಅವನಿದೆ. ಬಟ್ ಅವನಿಗೂ ಕೋಪ ಬಂದಾಗ ಕಿರ್ಚಾಡಿಯಾನೆ, ಸ್ವಾಭಿಮಾನದ ಪ್ರಶ್ನೆ ಬಂದಾಗ ಮನೆಯವ್ರ ಹತ್ರ ದುಡ್ಡು ಇಸ್ಕೊಕೊಡ್ದು ಅಂತ ಅವನು ಕೂಗಾಡಿದಾನೆ, ಎಲ್ಲ ಮಾಡ್ತಾನೆ. ಅದು ಆದರೆ ನನ್ನ ಪ್ರೀತಿ ಅವ್ನಿಗೆ ಇದ್ದೇ ಇದೆ, ಅವನ್ನ ನಂಬ್ತೀನಿ ನಾನು ಆ ಹುಡುಗನ. ಆಮೇಲೆ ಅದೇ ಥರದ್ದು ಅವನು ತುಂಬ ಇಂಟ್ರೆಸ್ಟಿಂಗ್ ಅವ್ನ ಹೆಂಡತಿ ಪಾತ್ರ. ಅವಳು ಇದುವರೆಗೂ ಯಾರು ಇವಳಿಗೆ ದಬಾಯಿಸೇ ಇರಲಿಲ್ಲ, ಯಾರಿಗೆ ನನ್ನ ಹೆಂಡತಿ ಪಾತ್ರ ಮಾಡೋಳಿಗೆ. ಈ ಹುಡುಗಿ ಬಂದು ದಬಾಯಿಸ್ತಾ ಬಿದ್ದವಳೆ, ಎದ್ವತ್ತ ಎಕ್ತಾ ಬಿದ್ದಿದ್ದಾಳೆ, ಚೆನ್ನಾಗಿ ಜನ ಅದನ್ನು ಓ ಅಂತ ಎಂಜಾಯ್ ಮಾಡ್ತಾರೆ. ಇವಳು ಯಾರೋ ಸಣ್ಣ ಹುಡುಗಿ ಹಂಗೆ ಮನೆ ಮನೆ ಬಂದವಳು, ಯಾರವ್ರವ್ರು ನಿಭಾಯಿಸೋಕ್ಕಾಗದಿರೋ, ರಂಗನಾಥ ನಿಭಾಯಿಸೋಕ್ಕಾಗಲ್ಲ, ಮೀನಾ ನಿಭಾಯಿಸೋಕ್ಕಾಗಲ್ಲ, ಅವನು ಸೂರ್ಯ ಅಷ್ಟೆಲ್ಲ ಕಿರ್ಚಾಡಿದ್ರು ನಿಭಾಯಿಸೋಕ್ಕಾಗ್ತಾ ಇಲ್ಲ. ಆದರೆ ಹುಡುಗಿ ಆರಾಮಾಗಿ ಚಚ್ಚಿ ಬಿಸಾಕ್ತಾಳೆ, ಚಚ್ಚಿ ಬಿಸಾಕೋದು ವಾಕ್ಯಗಳಲ್ಲಿ. ಅದು ಇಂಟ್ರೆಸ್ಟಿಂಗ್ ಅನಿಸಿದೆ. ಜನ ಹೋ ಅಂತ ಅದನ್ನು ಭಾಳ ಶ್ರದ್ಧೆ ಇಟ್ಟು ಪ್ರೀತಿಯಿಂದ ಈ ಗೆಲುವನ್ನು, ಅವಳು ಬೈಗಳವನ್ನು ತಮ್ಮದೇ ಬೈಗಳ ಅಂತ ನಿಭಾಯಿಸ್ತಾರೆ. ಅಂದರೆ ಅದನ್ನು ಕ್ಯಾರೆಕ್ಟರ್ನ ಐಡೆಂಟಿಫೈ ಮಾಡ್ಕೊಳ್ಳೋದು, ಒಂದು ಪಾತ್ರವನ್ನು ಇನ್ನೊಂದು ಪಾತ್ರದ ಜೊತೆಗೆ ಸಮೀಕರಿಸಿಕೊಳ್ಳುವುದು ಅಂತ ಕನ್ನಡದಲ್ಲಿ ಕರೀತಾರೆ. ಆ ಥರ ಸಮೀಕರಿಸ್ಕೋತೀವಿ ನಾವು. ಅದು ಕರೆಕ್ಟ್ ಬೈತಾರದು, ಒಗಿಬೇಕು ಅವ್ನಿಗೆ. ಈ ಫೈಟಿಂಗ್ ಸೀನ್ ನೋಡ್ಬೇಕಾದ್ರೆ ಹಳ್ಳಿಯವರು ಚಿಕ್ಕಂದಲ್ಲಿ ಹೊಡಿ ಹೊಡಿ ಅವ್ನಿಗೆ, ಹೊಡಿ ಯಾಕೆ ಬೇಕು ಅವ್ನಿಗೆ, ಅಯ್ಯೋ ಪಾಪ ಅಂತ ಹೇಳೋದು. ಈ ಹೆಣ್ಮಕ್ಳು ಯಾವ್ದಾರು ಒಂದು ಪಾತ್ರ ನೋಡ್ತಾ ಅತ್ತೇ ಬಿಡೋದೆಲ್ಲ ನೋಡಿ, TV serial, cinema, ನಾಟಕ ಎಲ್ಲ ನೋಡ್ತಾ ಗೊಳೋ ಅಂತ ಹೇಳೋದು, ನಾಟಕದಲ್ಲಿ ಬಿಕ್ಕಿ ಬಿಕ್ಕಿ ಹೇಳೋದನ್ನೆಲ್ಲ ನಾನು ಕಣ್ಣಾರೆ ಪ್ರೇಕ್ಷಕರು ನೋಡ್ತೀನಿ. ಹಾಗೆ ಈ ಪಾತ್ರವನ್ನು ಕೂಡ ಸಮರ್ಥಿಸ್ಕೋತಾರೆ, ನೋಡ್ತಾರೆ, ಎಂಜಾಯ್ ಮಾಡ್ತಾರೆ. ಪಾಪ ಆ ಹುಡುಗ ಒಳ್ಳೆಯವನಲ್ವ, ಹಂಗಾಗಬಾರ್ದು ಅಂತ ಕೂಡ ಬಯಸ್ತಾರೆ. ಅದು ಆ ಪಾತ್ರದ ಗೆಲುವು ಮತ್ತು ಪಾತ್ರಧಾರಿಗಳ ಗೆಲುವು. ಅದನ್ನು ಚೆನ್ನಾಗಿ ನಿಭಾಯಿಸಿದ್ರಿಂದ ಎಲ್ಲರೂ ಒಂದು ದೊಡ್ಡ ಸಕ್ಸಸ್ ಸಿಕ್ಕಿದೆ ಅಂತ ನಂಗೆ ಬಲವಾದ ನಂಬಿಕೆ.
ಈಗ ಮೀನಾ ಅವರ ವಿಷಯಕ್ಕೆ ಬಂದ್ರೆ, ಮೀನಾ ಅವರಿಗೆ ನಿಮ್ಮ ಸಪೋರ್ಟ್ ತುಂಬಾ ಇದೆ. ನಿಮ್ದು ಸೂರ್ಯಂದು ಸಪೋರ್ಟ್ ಬಿಟ್ರೆ ಮನೆಯವ್ರದ್ದೆಲ್ಲ ಅದ್ರಲ್ಲಿ ಓಕೆ, ರವಿ ಅವ್ರದ್ದು ಶ್ರುತಿ ಅವ್ರದ್ದು ಪರವಾಗಿಲ್ಲ ಅಂದ್ರೆ ಇನ್ ಮಿಕ್ದವ್ರು ಯಾರು ಸಪೋರ್ಟ್ ಮಾಡಲ್ಲ. ಅದ್ರಲ್ಲೂ ಮೇಜರ್ ಅಂತ ಇದ್ದಾರೆ ಮೂರು ಜನ, ರೋಹಿಣಿ ಅವರು, ಮನೋಜ್ ಅವರು, ಹಾಗೆ ಶಾಂತಿ ಅವರು. ಹೇಗೆ ನಿಮ್ಮ ಸಪೋರ್ಟ್ ಮುಂದುವರಿಯುತ್ತೆ ಇನ್ನ ಮೀನಾ ಅವರಿಗೆ ಅಂತ?
ಮೀನಂಗೆ ಬಹುಶಃ ನನಗೆ ಗೊತ್ತಿದ್ದಂಗೆ ಒಂದು ಶಾಶ್ವತವಾದ ಬಲ ನಂದಿದ್ದೇ ಇರುತ್ತೆ. ಗಂಡನಷ್ಟೇ ಅದಕ್ಕಿಂತ 1% ಜಾಸ್ತಿ ಕೂಡ ಒಪ್ಪನಾಗಿ. ಯಾಕೆಂದ್ರೆ ಒಂದು ಅವಳು ಅಪ್ಪನ ಕಳ್ಕೊಂಬಿಟ್ಟಿದ್ದಾಳೆ ಅಂತ ಒಂದು ನನ್ನ ಬಗ್ಗೆ ಒಂದು ಸಾಫ್ಟ್ ಕಾರ್ನರು. ಅಪ್ಪನ ಕರ್ಕೊಂಡಿದ್ದಾಳೆ, ಅವ್ರ ಅಪ್ಪನ ಸಾವಿಗೆ ಗೊತ್ತೋ ಗೊತ್ತಿಲ್ಲ ನಾನು ಕಾರಣ ಆಗ್ಬಿಟ್ಟೆ ಅನ್ನೋದು ಗಿಲ್ಟಿ ಅವನಿಗೆ. ಇನ್ನೊಂದು ಅವಳನ್ನ ನಾನು ಮನೆ ಅವಳನ್ನ ಇವನು ಓಡೋದ ತಕ್ಷಣ, ಮೊದಲನೇ ಮಗ ಓಡೋದ ತಕ್ಷಣ ಮದುವೆ ಮಂಟಪದಿಂದ ಎರಡನೇ ನಿಂತ್ಕೊಂಡು ಮದುವೆ ಮಾಡಿಸೋದು ನಾನೇ. ಆಮೇಲೆ ಯಾವಾಗ ಯಾವಾಗ ಕಿರ್ಚಿ ಗಲಾಟೆ ಮಾಡಿ ಅವಳಿಗೆ ತೊಂದರೆ ಕೊಡ್ತಾ ಇರ್ತಾಳೆ ಶಾಂತಿ, ಅನೇಕ ಅತ್ಯಂದ್ರು ಕೊಡೋ ಹಂಗೆ. ನಾನು ಆಮೇಲೆ ಆ ಥರದ ಅತ್ಯಂದ್ರು ನೋಡಿದ್ದೀನಿ. ಈ ಕಾಲದಲ್ಲಿ ಯಾರು ಸಹಿಸ್ಕೋತಾರೆ ಸರ್ ಅಂತ ಯಾರೋ ಒಂದು 4% ಮಾತಾಡಿದ್ರೆ, ಅಯ್ಯೋ ನಮ್ಮ ಅತ್ತೆ ಹಂಗೆ ಇದ್ಲು, ಈಗ ಸುಮ್ಮನಾಗಿದ್ದಾಳೆ, ಇಲ್ಲ ಅಂದ್ರೆ ಈಗ ಹೋಗ್ಬಿಟ್ಟಿದ್ದಾಳೆ ಅಂತ ಮಾತಾಡ್ತಾರಲ್ಲ, ಅದು ನಿಜ ಕೂಡ. ಆ ಥರ ಅತ್ಯಂತ ತುಂಬ ಜನ ನೋಡಿದ್ದೀನಿ. ಇಲ್ಲಿರೋ ಪಾತ್ರಗಳೆಲ್ಲ ಜನದ ಜೊತೆಗೆ ಅವು ಹೋಲಿಸ್ಕೊಂಡಿದ್ರಿಂದನೇ ನಮ್ಮ ಸೀರಿಯಲ್ನ ಯಶಸ್ಸು ಅಂತ. ಅವು ನಮ್ಮ ಅತ್ತೆ ಹಂಗೆ ಒಬ್ಬರಿದ್ದಾರೆ ಅಂತ ಕೆಲವರು ಮಾತಾಡಿದ್ ನೋಡೀನಿ. ಅಯ್ಯೋ ಸಾರ್, ನಿಮ್ಮ ಥರ ಯಜಮಾನ ಇರ್ಬೇಕು ಸರ್, ಸಾಫ್ಟಾಗಿ ನಮ್ಮ ಮಾವ ಕೂಡ ಹೆಂಗಿದ್ರು, ನನ್ನ ಮಗಳೇನವರು ಅಂತ ಹೇಳೋರು ತುಂಬ ಜನ ಬಂದು ನಾನು ಅವಳಿಗೆ ಒಂದು ಕೈ ತುತ್ತು ತಿನ್ನಿಸೋ ಸೀನ್ ಇತ್ತು, ಹಸುವಿನಿಂದ ಮೂಲೆಗೆ ತಳ್ಳಿಬಿಟ್ಟಿರ್ತಾಳೆ ಶಾಂತಿ. ನಾನು ಅವಳಿಗೆ ಕೈ ತುತ್ತು ತಿನ್ನಿಸೋದು ಒಂದು ದೃಶ್ಯ. ಆ ದೃಶ್ಯಕ್ಕೆ ಲಕ್ಷಾಂತರ ಲಕ್ಷಾಂತರ ಮಿಲಿಯನ್ ಗಟ್ಟಲೆ ವ್ಯೂ, ಅದು ಅದಕ್ಕೆ ಲೈಕ್ ಮಾಡಿ ಜನ ಕೊಟ್ಟು ಎಷ್ಟು ಪ್ರೀತಿ ತೋರಿಸ್ಬಿಟ್ರಿ ಸಾರ್ ಅಂತ. ಮೂಲಭೂತವಾಗಿ ಅವನು ಯಾವಾಗಲೂ ಎಲ್ಲರ ಬಗ್ಗೆನೇ ಕರುಣೆ ಇರುವಂಥ ಮನುಷ್ಯ ರಂಗನಾಥ. ಅದು ಹೆಂಡತಿ ಬಗ್ಗೆನೂ ಅವನಷ್ಟು ಬೈದ್ರು ಅವನಿಗೆ ಪ್ರೀತಿ, ಆಳದಲ್ಲಿ ಪ್ರೀತಿ ಇದೆ ಹೇಳಿದ್ನಲ್ಲ. ಅಂಥದ್ರಲ್ಲಿ ಒಳ್ಳೆತನವೇ ಇಟ್ಕೊಂಡು ಒಳ್ಳೇದೇ ಮಾಡ್ತಾರೋ, ಯಾರೇನು ಕೊಟ್ಟರು ಸಹಿಸ್ಕೊಂಡು ಎಲ್ಲ ಕಷ್ಟವನ್ನು ನುಂಗ್ಕೊಂಡು ಮತ್ತೆ ಅಡುಗೆ ಮಾಡಿರ್ತಾಳೆ, ಹೂ ಕಟ್ತಾಳೆ, ಮತ್ತೆ ಹೋಗಿ ಕೆಲಸ ಮಾಡ್ತಾಳೆ, ಸುಮ್ಮನೆ ಕೂತ್ಕೊಳ್ಳಲ್ಲ, ಒಳ್ಳೇದು ಬಯಸ್ತಾಳೆ. ಆಮೇಲೆ ಜ್ಞಾನವಂತೆ ಆಕೆ. ಅವಳು PUC ಅಷ್ಟೇ ಓದಿರ್ಬೋದು ಮೀನಾ ಕಥೆಲಿ, ಆದರೆ ಅವಳು ವಿಷಯ ತಿಳ್ಕೊಂಡಿರೋದು ನಮ್ಮ ಮೊದಲನೇ ಮನೋಜನ್ಗಿಂತಲೂ ಜಾಸ್ತಿ. ಅವನು MBA MBBS ಏನೋ ಓದ್ಕೊಂಡು ಎಲ್ಲ ಶುದ್ಧ, ಅವನ ಹತ್ರ ಏನೇ ಸರ್ಟಿಫಿಕೇಟ್ ಇದ್ರೂ ಪ್ರಾಕ್ಟಿಕಲ್ ಆಗಿ ಜನರಲ್ ನಾಲೆಜ್ ವಿಚಾರದಲ್ಲಿ, ಕಾಮನ್ ಸೆನ್ಸ್ ವಿಚಾರದಲ್ಲಿ ಮೀನಾ ಗ್ರೇಟ್ ಆಗಿಬಿಡ್ತಾಳೆ. ಅದಕ್ಕೆ ಇಷ್ಟೊಂದು ವಿಷಯಗಳನ್ನ ತಿಳ್ಕೊಂಡು ತನ್ನ ಸಂಸಾರ ನಿಭಾಯಿಸ್ಕೊಂಡು ಹೋಗಿ ಪ್ರಯತ್ನ ಮಾಡ್ತಾ ಇರಲ್ಲ, ಅದು ಒಳ್ಳೆ ಗುಣ ಅಂತ ರಂಗನಾಥ ಅವಳನ್ನ ತುಂಬ ಪ್ರೀತಿ ಮಾಡ್ತಾನೆ.
ಸರ್, ನಿಮ್ ಮನೇಲಿ ಇನ್ನೊಂದ್ ವಿಷಯಕ್ಕೆ ಜಗಳ ಆಗ್ತಾ ಇರತ್ತೆ. ಏನಕ್ಕೆ ಅಂದ್ರೆ ರೂಮ್ ವಿಷಯಕ್ಕೆ. ಯಾರು ಯಾವ ರೂಮಲ್ಲಿ ಮಲಗ್ಬೇಕು ಅನ್ನೋದು ಯಾವಾಗ್ಲೂ ಚರ್ಚೆ ಆಗುವಂತ ವಿಷಯ. ನೀವೇ ಎಷ್ಟೊಂದ್ಸಲ ನಿಮ್ ರೂಮನ್ನ ಸ್ಯಾಕ್ರಿಫೈಸ್ ಮಾಡಿದ್ರು ಶಾಂತಿ ಅವ್ರು ಒಪ್ಪೋದೇ ಇಲ್ಲ. ಈಗ ರೂಮ್ ಕಟ್ಟುವಂತ ನಿರ್ಧಾರ ಕೂಡ ಆಗ್ತಾ ಇತ್ತು, ಎಲ್ಲಿವರೆಗೂ ಬಂದಿದೆ ಸರ್?
ಈಗ ರೂಮ್ಗಾಗಿ ಆ ಮಿಕ್ಕದವರೆಲ್ಲರೂ ಗಲಾಟೆ ಮಾಡಿ ತೊಂದರೆ ಕೊಟ್ಬಿಡ್ತಾರೆ. ಪಾಪ ಇವನು ಏನು ಯಾವಾಗಲೂ ದುಡಿಯುವಂಥ ನಮ್ಮ ರೆಗ್ಯುಲರ್ ಮಗ ಏನಿದ್ದಾನೆ ಮನೋಜ, ನಮ್ಮ ಕಥಾನಾಯಕ, ಅವನು ಒಂದು 8-10 ಒಂದು 20 ಇಟ್ಟಿಗೆ ಇಟ್ಕೊಂಬಂದಿದ್ದಾನೆ. ಆ ಇಟ್ಟಿಗೆಗಳ ಮೂಲಕ ಅದನ್ನು ಜೋಡಿಸ್ತೀನಿ ಅಂತ ಟ್ರೈ ಮಾಡ್ತಾ ಇದ್ದಾನೆ. ಈಗ ಮೊನ್ನೆ ಮೊನ್ನೆ 1 ಲಕ್ಷ ರೂಪಾಯಿ ಗೆದ್ಕೊಂಬಂದಿದ್ದಾರೆ. ಮತ್ತೊಂದು ತಿಂಗಳಲ್ಲಿ ಮತ್ತು ಪ್ರತಿದಿನದಲ್ಲಿ ಇಷ್ಟು ದುಡಿಮೆಯನ್ನು ಅದಕ್ಕೆ ನಾವು ಒಂದು ಕಡೆ ಎತ್ತಿಟ್ಬಿಡೋಣ ಅಂತ ಎತ್ತಿಟ್ಕೊಂಡು ಕೊಡ್ತಾ ಇದ್ದಾರೆ. ನನಗೊಂದು ಧೈರ್ಯ, ಇವತ್ತೆಲ್ಲ ನಾಳೆ ರೂಮ್ ಕಟ್ತಾರೆ, ರೂಮ್ ಓಪನಿಂಗು ಆಗುತ್ತೆ, ನಾವು ಹೋಗಿ ಅವ್ರು ನೋಡ್ತೀವಿ. ಇವ್ರು ಯಾರು ಉರ್ಕೊಳ್ಳೋರು ಇದ್ರಲ್ಲ, ಈ ಹೊಟ್ಟೆ ಕಿಚ್ಬಿಟ್ಕೊಳ್ಳೋರು ಸಣ್ಣ ಯಾವಾಗಲೂ ಉರ್ಕೊಂಡೇ ಸತ್ತೋಗ್ತಾ ಇರ್ತಾರೆ. ಹಾಗೆ ಅಲ್ಲೂ ಇವ್ರು ಉರ್ಕೊಂಡು 3 ಜನ ಸಾಯ್ತಾರೆ, ಒದ್ದಾಡ್ತಾ ಇರ್ತಾರೆ. ಆದರೆ ಇವ್ರು ಮಾತ್ರ ಮನೆ ಕಟ್ಕೊಂಡು ಬಿಂದಾಸಾಗಿ ರೂಮ್ ಕಟ್ಕೊಂಡು ಅದ್ರಲ್ಲಿ ಚೆನ್ನಾಗೂ ಇರ್ತಾರೆ, ಊಟ ತಿಂಡಿ ಮಾತಾಡ್ತಾರೆ. ಮುಂದೊಂದು ದಿನ ನನ್ನ ಪ್ರಕಾರ ಇನ್ನೂ ಬೇರೆ ಬೇರೆ ಅನೇಕ ಥರದ ಟ್ವಿಸ್ಟ್ಗಳೆಲ್ಲ ಬರ್ಬೋದು. ಎಂಟರ್ಟೈನಿಂಗು ಇರ್ತದೆ, ಎಂಟರ್ಟೈನ್ಮೆಂಟ್ ಜೊತೆಗೆ ತಮಾಷೆ ತಮಾಷೆ ಅನ್ನಿಸ್ತಾನೆ. ಎಲ್ಲರ ಮನೆಗಳಲ್ಲಿ ಅನುಭವಿಸುವ ಎದುರಿಸುವ ಅನೇಕ ಸಮಸ್ಯೆಗಳು ತುಂಬ ಇದೆ. ಈಗಾಗಲೇ ಟ್ವಿಸ್ಟು ಇದು ಇದು ಈ ಎಪಿಸೋಡ್ ನಿಮ್ಮದು ರಿಲೇ ಆಗುವಷ್ಟೊತ್ತಿಗೆ ಕತೆ ಇನ್ನೊಂದು ಅಷ್ಟು ಹೊಸ ತಿರುವುಗಳನ್ನ ತಗೊಂಡ್ಬಿಟ್ಟಿದೆ. ಅಯ್ಯೋ ಹಿಂಗಾಗೋಯ್ತಾ ಅಂತ. ಅದನ್ನು ನಾನು ಹೇಳಬಾರ್ದು, ನೀವು ನೋಡೇ ಸಂತೋಷ ಪಡಬೇಕು.
ನೀವು ತೀರಾ ಕೋಪ ಮಾಡ್ಕೊಂಡಿದ್ದಂದ್ರೆ ಒಡವೆ ವಿಚಾರಕ್ಕಾಗಿ ಮಾತು ಕೂಡ ಬಿಟ್ಬಿಟ್ರಿ, ಊಟ ಕೂಡ ಬಿಟ್ಬಿಟ್ರಿ, ಮತ್ತೆ ಹೇಗ್ ಕನ್ವಿನ್ಸ್ ಆಯ್ತು ಅಂತ?
ಇಲ್ಲ, ಒಡವೆ ವಿಚಾರಕ್ಕೆ ಯಾಕೆ ಅಷ್ಟೊಂದು ಕೋಪ ಮಾಡ್ಕೊಂಡು ನಾನು ಅವನಿಗೆ ಬೆಲ್ಟಲ್ಲಿ ಹೊಡೆದೆ ಅಂದರೆ ಬಹಳ ಪ್ರಮುಖವಾದ ಕಾರಣ, ಒಂದು ಮನೆಯಿಂದ ಕದ್ಕೊಂಡು ಹೋಗಿದ್ದಲ್ದೇನೆ ಸಮರ್ಥನೆ ಮಾಡ್ತಾರೆ. ಅವನು ಅವ್ರ ತಾಯಿ ಇಬ್ಬರು ಸಮರ್ಥನೆ ಮಾಡ್ತಾನೆ. ಅದನ್ನು ಸಮರ್ಥನೆ ಮಾಡ್ಕೊಳ್ಳೋಕೆ ಹೆಂಡ್ತಿನೂ ಬಂದ್ಬಿಡ್ತಾಳೆ. ತಪ್ಪು ಮಾಡಿದ್ದಲ್ಲದೆ ಸಮರ್ಥಿಸ್ಕೊಂಡು, ಆಮೇಲೆ ಇನ್ನೊಂದು ಪದೇ ಪದೇ ಇವನು ಬಿಟ್ಟು ಹೋಗಿ ಮದುವೆ ಆಗದೆ ಬಿಟ್ಟು ಹೋಗಿದ್ದಲ್ದೇನೆ ಆ ಕಷ್ಟಪಟ್ಟು ದುಡಿಯುವಂಥ ಅತ್ಯಂತ ಕೆಳಮರ್ಗ ಮಧ್ಯಮ ವರ್ಗದಿಂದ ಬಂದಂಥ ಆ ಮೀನನ್ನು ಅವಮಾನಿಸ್ತಾ ಇರ್ತಾನೆ.
ಇವನು ಕೋಪ ರಂಗನಾಥಂಗೆ ಯಾವುದು ಅಂದರೆ, ಅಷ್ಟು ಕಷ್ಟಪಟ್ಟು ದುಡಿಯೋ ಹೆಣ್ಮಗಳು, ಹೂ ಕಟ್ಟೋ ಹೆಣ್ಮಗಳು, ಹೂ ಮಾರೋ ಹೆಣ್ಮಗಳು, ಮನೆ ಮನೆಗೆ ಗಾಡಿ ತೊಗೊಂಡೆಲ್ಲ ಸುತ್ತಾರೆ, ಇವನ್ನೆಲ್ಲ ಪಾರ್ಕಲ್ಲಿ ಮಲ್ಕೊಂಡು ಬಂದಿದ್ದಂತವನು. ಇವನು ಆ ಹುಡುಗಿಗೆ ಅವಮಾನ ಮಾಡ್ತಾನಲ್ಲ ಅಂತಾನೆ. ಮತ್ತು ಅವ್ರ ಮನೆಯವ್ರಿಗೆ ನೀವು ಒಡವೆ ಕದ್ದು ಬಿಟ್ರಿ ಅಂತ ಶಾಂತಿ ಹೇಳ್ಬಿಡ್ತಾರೆ. ಅದು ಹೆಚ್ಚು ಕೋಪ ಬರುತ್ತೆ ಅವನಿಗೆ. ರಂಗನಾಥನ್ ಕೋಪ ಬರೋದು ಆ ಕಾರಣಕ್ಕಾಗಿ. ಒಂದು ಅಯ್ಯೋ ಪಾಪ ಬಡವ್ರ ಮನೆಗೆ ಅವಮಾನಿಸುತ್ತೆ. ಇನ್ನೊಂದು ದೊಡ್ಡ ಕೋಪ ಯಾವುದು ಅಂದರೆ, ಮಾತಾಡ್ತಾ ಮಾತಾಡ್ತಾ ಮಾತಿನ ಮಧ್ಯೆ ಅಜ್ಜಿ ಕೊಟ್ಟರು ಅಂತ ಅಂದರೆ ಅವಳ ನನ್ನ ಅಮ್ಮ ಲಚ್ಚನದೇವನಹಳ್ಳಿಲಿ ಇರುವಂಥ ತಾಯಿ, ಆ ತಾಯಿ ನಮ್ಮ ಇವಳಿಗೆ ಅಂತ ಕೊಟ್ಟಿರುವಂಥ ಒಡವೆನ ಅದು ಅವ್ರು ಕೊಡ್ಬೇಕಾದ್ರೆ ಸುಳ್ಳು ಒಡವೆ, ಅದು ರೋಲ್ಡ್ ಗೋಲ್ಡು ಅಂದ್ಬಿಡ್ತಾರೆ. ಈ ಎರಡು ಪಾಯಿಂಟ್ಗಳು ಅವ್ರನ್ನ ತುಂಬ ಕೆರಳಿಸುತ್ತವೆ. ಅದನ್ನು ತಡ್ಕೊಳಕ್ಕಾಗಲ್ಲ, ಅದಕ್ಕೆ ತಿರಸ್ಕರಿಸಿ ದೊಡ್ಡ ಗಲಾಟೆ ರಂಪ ಮಾಡ್ಬಿಡ್ತಾನೆ ಆ್ಯಕ್ಚುಲಾಗಿ. ಆಮೇಲೆ ಈ ಪ್ರಪಂಚದ ಎಲ್ಲ ಶಿಕ್ಷೆಗಳಿಗೂ ಅರ್ಹ ಯಾರು? ನನ್ನ ದೊಡ್ಡ ಮಗ ಮನೋಜ. ಆದ್ರೆ ಅವ್ನಿಗೆ ಶಿಕ್ಷೆ ಆಗೋದೇ ಇಲ್ಲ. ಇವತ್ತಲ್ಲ ನಾಳೆ ಮತ್ತೆ ಜೈಲಿಗೆ ಹೋದ್ರೆ ಈ ಮಗನೇ ಹೋಗ್ತಾ ಇರ್ತಾನೆ. ಯಾಕೆ ಅವ್ನು ಜೈಲಿಗೆ ಹಾಕ್ಬಿಟ್ರೆ ಕಳ್ಳ ಒಬ್ಬ ಕಳ್ತನ ಮಾಡ್ದ ಜೈಲಿಗೆ ಹಾಕ್ಬಿಟ್ರೆ ಅಂತ ಕರುಣೆ ಸಿಕ್ಕದೆ ಹೋಗ್ಬಿಡುತ್ತೆ. ಆದರೆ ಇವ್ನಿಗೆ ಹಾಕಿದ್ರೆ ಏನೋ ಒಂಚೂರು ಕುಡ್ಕೊಂಡ ಮನೇಲಿ ಗಲಾಟೆ ಮಾಡ್ತಾ ಇದ್ದ, ಒಳ್ಳೆ ಮನುಷ್ಯ ಕಣೆ ಪಾಪ, ಇವನು ಜೈಲಿಗೆ ಹೋಗಂಗಾಗೋಯ್ತಲ್ಲ ಅಂತ ಇವನು ಜೈಲಿಗೆ ಹಾಕ್ತಾರೆ. ಅಥವಾ ನನ್ನನ್ನು ಜೈಲಿಗೆ ಹಾಕಿದ್ರೆ ನನಗೆ ಯಾರು ಹೊಡೆದು ಬಿಟ್ರೆ ಬೈದರೆ ಜನಕ್ಕೆ ಅಯ್ಯೋ ಪಾಪ ಅಂತ ಅನ್ಸುತ್ತೆ. ಒಳ್ಳೇದಕ್ಕೆ ಅಪಾಯ ಆದಾಗಲೆಲ್ಲ ಜನ ಕೊರಗೋದು, ನೋವು ಅನುಭವಿಸೋದು ಅಂತ ಅನ್ಸುತ್ತೆ. ಅದು ಸೀರಿಯಲ್ನ ಗ್ರಾಫ್ ಇರೋದಕ್ಕೆ ಸಹಾಯ ಮಾಡಿದೆ ಆ ಪಾಯಿಂಟು. ಅಂದರೆ ದುಷ್ಟರಿಗೆ ಕೆಟ್ಟದಾಗಲೇಬೇಕು ಅನ್ನೋದು ನಿಜ, ಆದರೆ ತಕ್ಷಣವೇ ಆಗ್ಬಿಟ್ರೆ ಏನೂ ಪ್ರಯೋಜನ ಇಲ್ಲ. ಶಿಶುಪಾಲನ್ ಥರ 100 ತಪ್ಪು ಮಾಡಿದ್ಮೇಲೆ ಕೃಷ್ಣ ಚಕ್ರ ತಿರುಗಿಸೋದು, ಆ ಚಕ್ರ ತಿರುಗಿ ಬರೋವರೆಗೂ ಕಾಯ್ತಾನೆ ಇರಬೇಕು.
ಈಗ ನನ್ನ ಕೊನೆ ಪ್ರಶ್ನೆ ಸರ್, ಈ ಸೊಸೆಂದ್ರೆಲ್ಲ ಒಂದಾಗಿ, ಅತ್ತೆನೂ ಅವರಿಗೆ ಫ್ರೆಂಡ್ ಆಗಿ, ಅಂದ್ರೆ ನೀವು ಕೂಡು ಕುಟುಂಬ ಅಂತಾರಲ್ಲ, ಆ ದಿನ ಬರುತ್ತಾ? ಅದಕ್ಕೆ ನೀವೇನಾದ್ರೂ ಕಾಯ್ತಾ ಇದ್ದೀರಾ?
ಯಾಕಮ್ಮ ಸೀರಿಯಲ್ ನಿಲ್ಲಿಸ್ಬೇಕು ಅಂತ ಆಲೋಚನೆ ಮಾಡ್ತಾ ಇದ್ದೀರಿ ನೀವು? ಸೀರಿಯಲ್ ಇನ್ನೂ ಒಂದು 4 ದಿವಸ ನಡೀಲಪ್ಪ, ಈ ಜಗಳಗಳಾಗಲಿ, ಹೊಡೆದಾಟಗಳಾಗಲಿ, ಬಡದಾಟಗಳಾಗಲಿ, 1,500-2,000 ಹೋದ್ಮೇಲೆಲ್ಲ ಒಂಚೂರು ಚೆನ್ನಾಗಿ ಸೆಟ್ಲ್ ಆದಮೇಲೆ, ಎಲ್ಲರಿಗೂ ಅನುಕೂಲ ಆದಮೇಲೆ ಆ ಥರದ ಒಂದು ದಿನ ಬರಲೇಬೇಕು. ಭಾರತದ ಇತಿಹಾಸದಲ್ಲಿ, ಪ್ರಪಂಚದ ಇತಿಹಾಸದಲ್ಲಿ ಒಂದು ಕೂಡು ಕುಟುಂಬ, ಮೈಕ್ರೋ ಫ್ಯಾಮಿಲಿ ಆಗ್ಬಿಡೋದು ಯಾರಿಗೂ ಏನು ಇಷ್ಟ ಆಗಲ್ಲ. ಆದರೆ ಇವತ್ತು ಅನಿವಾರ್ಯತೆಗೆಲ್ಲ ಸಣ್ಣ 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 ಫ್ಯಾಮಿಲಿ ಮಾಡ್ಕೊಂಡು ಹೋಗಿದ್ದಾರೆ. ಕೂಡು ಕುಟುಂಬದ ಯಶಸ್ಸು ತುಂಬ ದೊಡ್ಡ ಸಂತೋಷವನ್ನು ಕೊಡುತ್ತೆ. ಆಮೇಲೆ ಯಾರು ಅದ್ರಲ್ಲಿ ಬೆಳೆದಿರ್ತಾರಲ್ಲ ಮಕ್ಕಳಿಗೆಲ್ಲ ಒಂದು ಸಣ್ಣ ಜವಾಬ್ದಾರಿ ಇರುತ್ತೆ. ನಾನು ನೋಡೀನಿ, ಅವಾಗ ಪಕ್ಕದವ್ನಿಗೆ ಸಹಾಯ ಮಾಡಬೇಕು, ಅವ್ರಿಗೆ ಯಾರಿಗೋ ಹುಷಾರಿಲ್ಲ. ಇವಾಗ ಅಷ್ಟು ಜನದ ಮಧ್ಯೆಯಲ್ಲಿ ಅವ್ರಲ್ಲಿ ಯಾರೋ ಒಬ್ಳು ಬಸ್ರಿಯಾಗಿ ಅವಳು ಹೆರಿಗೆನೂ ಶುರು ಆಯಿತು ಅಂದರೆ ಅವನೇ ಗಂಡನೇ ಇಲ್ದೇನೆ ಇನ್ಯಾರೋ ಒಬ್ಬ ಇದ್ರು ಅವನು ಅಯ್ಯೋ ಯಾರೇ ಇದ್ರು ಕರ್ಕೊಂಡು ಹೋಗ್ಲೇಬೇಕು, ಅಯ್ಯೋ ಬಸ್ರಿ ಅನುಭವಿಸ್ಲಿ ನೋವು ಅಂತ ಯಾರು ಬಿಡಲ್ಲ. ಆ ವಿಶೇಷವಾದ ಪಾಯಿಂಟ್ ಇದೆಯಲ್ಲ, ಅದನ್ನ ಇಟ್ಕೊಂಡು ಇಡೀ ಭಾರತವೇ ಆಗಿರಬೇಕು ಅಂತ ತೋರ್ಸಕ್ಕೆ ಹೊರಟಿರೋದು. ಇದು ಕೂಡು ಕುಟುಂಬ ಅನ್ನೋದೊಂದು ಕನ್ನಡದಲ್ಲಿ ನಾವು ರೂಪಕಗಳು ಅಂತ ಕರಿತೀವಿ. ಈ ಕೂಡು ಕುಟುಂಬ ಅನ್ನೋದನ್ನ ಒಂದು ಭಾರತಕ್ಕೆ ರೂಪಕವಾಗಿ ಇಟ್ಕೊಂಡು ಎಲ್ಲರೂ ಚೆನ್ನಾಗಿ ಬದುಕುವ, ಎಂಥ ನೋವಿದ್ರೂ ಸಹಿಸಿಕೊಂಡು ಬದುಕುವ ಮತ್ತು ಬಹುತ್ವದ ಭಾರತವನ್ನು ಚೆನ್ನಾಗಿ ಸ್ಥಾಪಿಸುವುದು ಹೇಗೆ ಅನ್ನೋದನ್ನ ಇಂಡೈರೆಕ್ಟಾಗಿ ಎಲ್ಲ ಜಾತಿ, ಎಲ್ಲ ಮತ, ಎಲ್ಲರೂ ಒಟ್ಟಾಗಿ ಬದುಕರೆ ಒಂದು ಕುಟುಂಬದ ಥರ ಬದುಕಿ ಅಂತ ಹೇಳ್ತೀವಲ್ಲ, ಹಾಗೆ ಈ ಕೂಡು ಕುಟುಂಬದಲ್ಲಿ ಈಗ ಸಣ್ಣ ಕೂಡು ಕುಟುಂಬದಲ್ಲೇ ಎಷ್ಟೊಂದು ಪ್ರಾಬ್ಲಮ್ ಇರ್ಬೇಕಾದ್ರೆ ಇಡೀ ದೇಶದಲ್ಲಿ ಒಂದು ಪ್ರಾಬ್ಲಮ್ ಇದ್ದೇ ಇರುತ್ತೆ. ಇದನ್ನು ಸಾಲ್ವ್ ಮಾಡ್ಕೊಳ್ಳೋಕ್ಕೆ ನಿಜವಾಗ್ಲೂ ಒಂದು ರಾಜಕೀಯ ನಿಲುವುಗಳು ಇರುವಂಥ, ಜವಾಬ್ದಾರಿ ಇರುವಂಥ ಮನುಷ್ಯರು ನಾವು ಆಗಬೇಕಾಗಿದೆ. ನಾವು ಯಾರಿಗಾರು ವೋಟ್ ಮಾಡ್ಬೇಕಾದ್ರೆ, ಯಾರಿಗಾರು ಮದುವೆ ಮಾಡ್ಬೇಕಾದ್ರೆ, ಯಾರಿಗಾರು ಹೇಳ್ಬೇಕಾದ್ರೆ ಹೆಚ್ಚು ರೆಸ್ಪಾನ್ಸಿಬಲ್ ಆಗಿ ಬಿಹೇವ್ ಮಾಡಬೇಕು ಅಂತ ಇಂಡೈರೆಕ್ಟಾಗಿ ಕಥೆಗಾರ ಹೇಳೋ ಪ್ರಯತ್ನ ಮಾಡ್ತಾ ಇದ್ದಾನೆ. ನಾವು ಇವತ್ತಲ್ಲ ನಾಳೆ ಅದು ಒಳ್ಳೇದಾಗುತ್ತೆ, ನಾವೆಲ್ಲ ಒಟ್ಟಿಗೆ ಸೇರ್ತೀವಿ, ಸಂತೋಷವಾಗಿರ್ತೀವಿ, ಮತ್ತೆ 4 ದಿನಕ್ಕೆ ಅದು ಮತ್ತೆ ಒಡೆದೋಗುತ್ತೆ, ಮತ್ತೆ ಒಂದಾಗ್ತೀವಿ, ಜಗಳ ಮಾಡ್ತೀವಿ, ತಮಾಷೆ ಮಾಡ್ತೀವಿ, ಹಾರಾಟ ಚೀರಾಟಗಳು ಇರ್ತದೆ ಅಂತ ಬಲವಾದ ನಂಬಿಕೆ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.